ದೆಹಲಿ ಸಿಎಂ ಕೇಜ್ರಿವಾಲ್ ಅವರ ಬಂಧನ ಖಂಡಿಸಿ ಬಳ್ಳಾರಿಯಲ್ಲಿ ಇಂದು ಆಮ್ ಆದ್ಮಿ ಪಕ್ಷ ಸೇರಿದಂತೆ ಇತರೆ ಪಕ್ಷಗಳು ಸೇರಿ ಪ್ರತಿಭಟನೆ ನಡೆಸಿದವು.
ಕೇಂದ್ರ ಸರ್ಕಾರಕ್ಕೆ, ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಆಡಳಿತ ನಡೆಸತಕ್ಕಂಥ ಶ್ರೀ ನರೇಂದ್ರ ಮೋದಿ ಅವರಿಗೆ.
ಉಳಿವಿಗಾಗಿ ಹೋರಾಟವನ್ನ ಮಾಡೋಣ. ಕೇಜ್ರಿವಾಲ್ ಅವರ ಬಂಧನವನ್ನ ಖಂಡಿಸೋಣ.
Ballari ನಗರದ ಸುಧಾ ಕ್ರಾಸ್ ಬಳಿಯಲ್ಲಿರುವ ಗಾಂಧೀಜಿ ಪುತ್ಥಳಿ ಬಳಿ ಜಮಾವಣೆಗೊಂಡಿದ್ದ ಆಮ್ ಆದ್ಮಿ ಪಕ್ಷದ ಮುಖಂಡರು, ಕಾಂಗ್ರೆಸ್, ದೇಶ್ ಪ್ರೇಮ್ ಪಕ್ಷ ಸೇರಿದಂತೆ ಇನ್ನಿತರ ಪಕ್ಷಗಳ ಮುಖಂಡರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ದೆಹಲಿ ಸಿಎಂ ಕೇಜ್ರಿವಾಲ್ ಅವರ ಬಂಧನ ಖಂಡಿಸಿ ಪ್ರತಿಭಟನೆ ನಡೆಸಿದರು. ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಿರುವ ವಿಚಾರವಾಗಿ ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ವಿವಿಧ ಪಕ್ಷಗಳ ಮುಖಂಡರು ಏನು ಹೇಳಿದ್ದಾರೆ ನೋಡಿ.
ಈಗಿನ ದಿವಸ ಇಂಡಿಯಾ ಒಕ್ಕೂಟದ ಭಾರತಾದ್ಯಂತ ಇವತ್ತು ಬಿ ಜೆ ಪಿ ಏನು ದಮನಕಾರಿ ನೀತಿ ನಡೆಸ್ತಾ ಇದೆ, ಆ ನೀತಿಗೆ ವಿರುದ್ಧವಾಗಿ ಇವತ್ತು ಇಡೀ ದೇಶದಲ್ಲಿ ಎಲ್ಲ ವಿರೋಧ ಪಕ್ಷಗಳು ಒಗ್ಗೂಡಿ ಒಂದು ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ಆ ಭಾಗವಾಗಿ ಬಳ್ಳಾರಿನಲ್ಲಿ ನಾವೆಲ್ಲ ವಿರೋಧ ಪಕ್ಷದವರೆಲ್ಲರೂ ಸೇರಿಕೊಂಡು ಇದನ್ನು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಗಳು ಬಳ್ಳಾರಿಯೆಲ್ಲ ಇಡೀ ಜಿಲ್ಲೆದಲ್ಲಿ, ಇಡೀ ದೇಶದಲ್ಲಿ ಹೆಂಗೆ ಹತ್ತಿಕ್ಬಿಟ್ಟಾರ ಅಂತ ಹೇಳಿದರೆ, ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳಿಗೆ ಎಲ್ಲ ವಿಧವಾದಂಥ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿಗಳು ಬಿಡೋದು, ಇ ಡಿ ಇರ್ಬೋದು, I D ಇರ್ಬೋದು, ಕೆ ಐ ಟಿ ಅಂತಾರೆ, ಈ ಅಂತಾರೆ, ಈ ಥರ ಒಂದು ಎಲ್ಲವನ್ನ ಇಟ್ಟು ಹೆದರಿಸಿ ಬೆದರಿಸಿ ಒಟ್ಟು ಪ್ರಜಾಪ್ರಭುತ್ವವನ್ನು ಉಳಿಸಿ ಉಳಿಯೋಕ್ಕೆ ಏನೇನೋ ಒಂದು ಮಾರ್ಗದಗಳು ಇಲ್ದಂಗೆ ಮಾಡ್ತಾಯಿದ್ದಾರೆ. ಅದಕ್ಕೆ ಅನೇಕ ನಿದರ್ಶನಗಳು ತಾವು ನೋಡ್ತಾ ಇದ್ದೀರಿ. ಕೇಸ್ಗಳು ಹಾಕಿದರೆ ಕೇಸ್ಗಳಲ್ಲಿ ಹೆಂಗೋ ವ್ಯತ್ಯಾಸ ಆಗ್ತವೆ, ವರ್ಷಾನುಗಟ್ಟಲೆ ಅದನ್ನು ಮುಂದಕ್ಕೆ ತೋಡೋದು, ಅಡ್ಜಸ್ಟ್ಮೆಂಟ್ಗಳು ಆಗೋದು. ಆಮೇಲೆ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿದ್ರಿ, ಎಲೆಕ್ಟ್ರಲ್ ಬಾಂಡ್ಸ್ ಇಷ್ಟು ಹೊರಗಡೆ ಬಂದರೂ ಕೂಡ ಬೇರೆ ದೇಶದವ್ರು ಕಾಮೆಂಟ್ ಮಾಡಿದ್ರೆ ಕೂಡ ನಮ್ಮ ಇಂಟರ್ನಲ್ ಮ್ಯಾಟ್ರಲ್ಲಿ ನೀವು ಇಂಟರ್ಫಿಯರ್ ಆಗಬಾರ್ದು ಅಂತ ಹೇಳ್ತಾರೆ. ಅನೇಕ ರೀತಿ, ಒಂದು ರೀತಿ ಅಲ್ಲ, ಈಗ ಇಪ್ಪತ್ತು ಮೂವತ್ತು ವರ್ಷದಲ್ಲಿ ಯಾವ ಥರ ನೋಡಿದ್ವೋ ತದ್ವಿರುದ್ಧ ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಇದೇ ರೀತಿ ಏನನ್ನ ಅನುಭವಿಸಿದ್ರೆ ಇವತ್ತು ಇವ್ರು ಯಾರು ಹೊರಗಡೆ ತಿರುಗಾಡ್ತಿದ್ದಿಲ್ಲ. ಆ ಥರ ದಮನಿ ನೀತಿ ಇವರು ಏನಾರು ಹತ್ತು ವರ್ಷದಲ್ಲಿ ಇದ್ದಲ್ಲಿ ಯು ಪಿ ಎದಲ್ಲಿ ಮಾಡಿದರೆ ಇವ್ರು ಯಾರು ಹೊರಗಡೆ ತಿರುಗಾಡ್ತಿದ್ದಿಲ್ಲ. ಇವತ್ತು ಅವರು ಮನಮೋಹನ್ ಸಿಂಗ್ ಟೈಮಲ್ಲಿ ಎಲ್ಲವೂ ರೂಲ್ಸು ರೆಗ್ಯುಲೇಷನ್ಸ್ ಯಾವ ಥರ ಇತ್ತು ಆ ಥರ ಮಾಡಿದ್ದಕ್ಕೆ ಇವತ್ತು ಅವ್ರಿಗೆ ಉಲ್ಟಾ ಸೀದಾ ಮಾಡಿ ಇವತ್ತು ಇಲ್ಲಿದ್ದೆಲ್ಲವನ್ನ ಕಾಂಗ್ರೆಸ್ ಅಕೌಂಟ್ಗಳು ಸೀಸ್ ಮಾಡ್ತಾರೆ, C P I C P M account seize ಮಾಡ್ತಾರೆ, ಆಮ್ ಆದ್ಮಿ ಸೀಸ್ ಮಾಡ್ತಾರೆ. ಅಂದರೆ ಇವಾಗ ಎಲೆಕ್ಷನ್ಗಳಿಗೆ ಕೊನೆಗೆ ಆಟೋನೋ ಮತ್ತು ಟ್ರೈನ್ ಟಿಕೆಟ್ಗೆ ಇಲ್ದಂಗೂ ಬುಕ್ ಮಾಡಿ ಬುಕ್ ಮಾಡ್ಲಿಕ್ಕೂ ಕೂಡ ಸ್ಕೋಪ್ ಇರಬಾರ್ದು ಅಂತ.
ಈ ಥರ ಡೈರೆಕ್ಟಾಗಿ ಚುನಾವಣೆ ಮಾಡೋರು ಡೈರೆಕ್ಟಾಗಿ ಚುನಾವಣೆ ಮಾಡಬೇಕು. ಈ ಇಂಡೈರೆಕ್ಟಾಗಿ ಚುನಾವಣೆ ಮಾಡೋದು, ಇಂಡೈರೆಕ್ಟಾಗಿ ಈ ಥರ ಹಿಂಸೆ ಕೊಡೋದು, ಇಂಡೈರೆಕ್ಟಾಗಿ ಅವ್ರು ಫ್ಲೈಟ್ ಟಿಕೆಟ್ ಬುಕ್ ಮಾಡಲಿದ್ದಂಗೆ ಇರೋದು, ಸ್ಪೆಷಲ್ ಏರ್ಕ್ರಾಫ್ಟ್ ಬುಕ್ ಮಾಡ್ಕೊಂಡಿರೋದು, ಇವೆಲ್ಲವೂ ಯಾವುದು ಕೂಡ ಒಂದು ಡೆಮೊಕ್ರೆಟಿಕ್ ಪ್ರಾಸೆಸಲ್ಲಿ ಒಪ್ಪಂಥ ವಿಚಾರ ಅಲ್ಲ. ನೇರ ಆಕಾರದಲ್ಲಿ ಜನ ಹೋಗ್ಬೇಕು, ಜನನ ನಾವು ಏನೇನು ಮಾಡಿದ್ದೀವಿ ಆ ಥರ ಕೇಳಬೇಕು ಓಟನ್ನು. ನಾವು ಈ ಥರ ಓಟ್ ಕೆಲಸ ಮಾಡಿ ನಾವು ಓಟ್ ಕೇಳಿ, ಅವ್ರು ಕೊಟ್ಟರೆ ಗೆದ್ದರೆ ನೀವು ಸಂತೋಷ. ಎಲ್ಲರೂ ವಿರೋಧ ಪಕ್ಷದವ್ರು ಇರ್ಲಿದ್ದಂಗೆ ಅವ್ರನ್ನ ಜೈಲಿಗಟ್ಟಿ ಇವ್ರನ್ನ ಜೈಲಿಗಟ್ಟಿ, ಯಾರು ಇಲ್ದಾಗ ನಾನು ಹೋಗಿ ಅಲ್ಲಿ ರಾಜಕೀಯದಲ್ಲಿ ನಾನು ಏನೋ ಹೇಳ್ತಾರೆ ಊರಲ್ಲಿ ಸುಡುಗಾಡಲ್ಲಿ ಮನೆ ಕಟ್ಕೊಂಡು ನಾನೇ ರಾಜ ಅಂತ ಹೇಳಿದರೆ ಇದೇದಂಥ ಮನೋಭಾವನೆ ಇದು? ಇದು ಯಾಕೆ ಒಳ್ಳೇದಲ್ಲ. ಇದು ಡೆಮೊಕ್ರೆಟಿನಲ್ಲಿ ಎಲ್ಲರೂ ಇಷ್ಟಪಡೋಂಥ ವ್ಯಕ್ತಿ ಗೆಲ್ಲಬೇಕು, ಎಲ್ಲರೂ ಈ ಈ ಈ ಊರು ನಮ್ಮನ್ನು ರೆಪ್ರೆಸೆಂಟ್ ಮಾಡ್ಬೇಕಂಬೋರು ಗೆಲ್ಲಬೇಕು ವಿನಃ ಈ ಥರ ದಬ್ಬಾಳಿಕೆಯಿಂದ ಶ್ರೀಮತಿ ಸಾರಿ ಇದನ್ನು ಪ್ರಸ್ತಾಪ ಮಾಡಬಾರ್ದು. ಜಯಪ್ರಕಾಶ್ ನಾರಾಯಣ್ ಅವ್ರನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಿಡ್ ನೈಟ್ ಅರೆಸ್ಟ್ ಮಾಡೋ ಒಂದೇ ಒಂದು ಶಬ್ದ ಬಳಸಿದ್ರು, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ. ಅದು ಇವತ್ತು ಹಂಡ್ರೆಡ್ ಪರ್ಸೆಂಟ್ ಅದು ಇವತ್ತು ಅಪ್ಲೈ ಆಗ್ತದೆ. ಇಂಥ ವಿನಾಶಕಾಲ ಬಂದಾಗೆ ಏನು ಟೈಮ್ ಒಂದು ಎರಡು ವರ್ಷ ಮೂರು ವರ್ಷ ಹೆಚ್ಚು ಕಡಿಮೆ ಆಗ್ಬೋದು. ಈ ಥರ ಮಾಡಿದ್ದವರು ಪ್ರಪಂಚ ಹಿಸ್ಟ್ರಿನಲ್ಲಿ ಯಾವುದು ಒಂದು ರಾಜ್ಯ, ಯಾವುದೊಂದು ಪಕ್ಷ, ಯಾವುದೊಂದು ಮುಖಂಡ ಉಳಿದಿಲ್ಲ, ಉಳಿಯೋದು ಇಲ್ಲ. ಅದು ಚರಿತ್ರೆ ಎಲ್ಲರೂ ಹೇಳ್ತದೆ. ಅದಕ್ಕೆ ಇನ್ಮೇಲಾದರೂ ಎಲ್ಲರೂ ಕೂಡ ದಯವಿಟ್ಟು ಎಲ್ಲರಿಗೂ ನಾನು ಹೇಳೋದಿಷ್ಟೇ, ದಯವಿಟ್ಟು ಧೈರ್ಯವಾಗಿ ಹೊರಗಡೆ ಬನ್ನಿ. ಡೆಮೋಕ್ರಸಿ ಉಳಿದ್ರೆ ನಾವು ಉಳ್ಕೊತೀವಿ. ಎಲ್ಲರೂ ಹಂಚ್ಕೊಂಡು ಹಂಚ್ಕೊಂಡು ಮನೇಲಿ ಇದ್ದಷ್ಟು ಕಾಲ ಇನ್ನು ಈ ದಮನನೀತಿ ಜಾಸ್ತಿ ಆಗುತ್ತೆ ಅಂತೇಳಿ ಮುಂದಿನ ದಿವಸಗಳಲ್ಲಿ ಈ ದಮನಕಾಂಡ ವಿರುದ್ಧ ಹೋರಾಟ ಮಾಡಬೇಕು, ನಾವು ಇಂಡಿಯಾ ಕೂಟಮಿ ಜೊತೆ ಇರಬೇಕಂತೇಳಿ ನಾನು ಎಲ್ಲರಿಗೂ ಮತ್ತೆ ಇನ್ನೊಂದು ಸಾರಿ ಪುನರ್ ನಮಸ್ಕಾರ ಮಾಡ್ತೀನಿ.
ಇಂಡಿಯಾ ಬ್ಲಾಕಿಂದ ಒಂದು ಆಲ್ ಇಂಡಿಯಾ ಲೆವೆಲ್ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಈ ಕಾರಣ ತಮಗೆಲ್ಲ ಗೊತ್ತಿದ್ದಂಗೆ ಕೇಜ್ರಿವಾಲ್ ಸಾಹೇಬ್ರನ್ನ ಇವತ್ತು without any evidence, without any charge sheet ಅವೆಲ್ಲ ಏನೂ ಇಲ್ದಂಗೆ ಒಳಗೆ ಕರ್ಕೊಂಡೋಗಿ ಕೂಡಿಸಿದ್ದಾರೆ. ಅದು ಟೈಮಿಂಗಿಗೆ ಕೂಡಿಸಿದ್ದಾರೆ ಅನ್ನೋದಕ್ಕೆ ಒಂದು ಭಾಳ ಮುಖ್ಯವಾದ ಪ್ರಶ್ನೆ ಆಗ್ತಾ ಇದೆ. ಇದು ಅದು ಖರೇ ಸುಳ್ಳು ಜನರ ಮುಂದೆ ಹೇಳ್ಬೇಕಂದ್ರೆ ಇವತ್ತೇ ಬೆಳಿಗ್ಗೆ ಎಲ್ಲರೂ, ಇನ್ನೂ ಅರ್ಧ ಜನ ಗೊತ್ತಿದೇನೋ ಗೊತ್ತಿಲ್ಲ, ಅವರ ಪರವಾಗಿ ಯಾರು ಸೌತ್ ಬ್ಲಾಕ್ ಅಂತಂತ ಅವರು ಹೇಳಿ ಲಿಕ್ಕರ್ ಗೇಟ್ನಲ್ಲಿ ಏನು ಹಾಕಿದ್ದಾರೆ, ಅವ್ರ ಮಗ ಏನು ಒಳಗಿದ್ದ ಅವ್ರಿಗೆ ಇವತ್ತು T D P M P ticket ಒಂಗೋಲಿಂದ ಕೊಟ್ಟಿದೆ. ಶ್ರೀನಿವಾಸಲು ರೆಡ್ಡಿ ಅಂತ ಅವ್ರಿಗೆ ಇವತ್ತು ಎಂ ಪಿ ಟಿಕೆಟ್ ಡಿಕ್ಲೇರ್ ಮಾಡಿದ್ದಾರೆ.
ಮಾಗುಂಟ.
ಇದರ ಅರ್ಥ ಏನು? ನಾವು ಹೇಳೋದೇ ಬೇಕಾಗಿಲ್ಲ. ಇದರ ಅರ್ಥ ಅವ್ರ ಮಗನ ಹೊರಗೆ ತಂದು ಅಪ್ರೂವರ್ ಆಗಿ ಅವ್ರ ಸೇಫ್ಟಿ ನೋಡಿಕೊಂಡು ಕೇಜ್ರಿವಾಲ್ ಅವ್ರನ್ನ ಒಳಗೆ ಹಾಕಿದ್ದಾರೆ. ಯಾರೇ ಎದುರ ನ್ಯಾಯ ನೀತಿಯಿಂದ ಹೋರಾಟ ಮಾಡ್ತಾರೆ ಅಂದ್ರೆ ಅವ್ರಿಗೆ ಒಳಗಾಕದೆ ಒಂದು ಸಿದ್ಧಾಂತವಾಗಿದೆ ಅದು. ನಮ್ದು ದೇಶ ಉಳಿಸ್ಬೇಕಂದ್ರೆ ಇವತ್ತು ಇಂಥ ಡಿಕ್ಟೇಟರ್ಶಿಪ್ ಆಟಿಟ್ಯೂಟಿಂದ ಹೊರಗೆ ಬರ್ಬೇಕಂದ್ರೆ ಇವತ್ತು ಬಿ ಜೆ ಪಿನ ಸೋಲ್ಸ್ಲೇಬೇಕಂತಂತ ಹೇಳ್ತೀವಿ. ಎಲ್ಲರೂ ಎಲ್ಲ ಪಕ್ಷದವರು ಇಡೀ ದೇಶಕ್ಕೆ ತಿಳಿಸ್ತಾ ಇದ್ದೀವಿ ಇದು ಹಿಂಗೆ ಏನೇನು ಆಗ್ತಾ ಇದೆ ಅಂತ. ಈ ಟೈಮ್ ಬಂದಿದೆ, ಬುದ್ಧಿವಂತಿಕೆಯಿಂದ ತಿಳ್ಕೊಂಡು ನಿಮ್ಮ ದೇಶ, ನಿಮ್ಮ ಮುಂದಿನ ಕಾರ್ಯಕ್ರಮಗಳು, ನಿಮ್ಮ ಮುಂದಿನ ಫ್ರೀಡಮ್ಮು ಹೇಗಿರಬೇಕು. ಇವತ್ತೇನೋ ಏ ಮೋದಿ ಅಂತಂತ ಹೇಳ್ಬೋದು, ನಾಳೆ ನಿಮಗೆ ಉಸಿರಾಡ್ಸಕ್ಕೆ ಕೂಡ ಟ್ಯಾಕ್ಸ್ ಬರುತ್ತೆ ಅಂತ. ಅದು ಬಂದಾಗ ನೀವು ಬೈಕೊಂಡು ಹೋಗ್ತೀರಿ, ಆ ಟೈಪ್ ಆಗುತ್ತೆ. ಇವಾಗ ನಾಳೆ ಮುಂಜಾನೆ ಏನೇ ಆಗಲಿ ನಂದು ನಮ್ಮದು ಅಂತಾರೆ. ಇವತ್ತು ಒಂದು ಹತ್ತು ಜನ ಯಾರಾದರೂ ಸೆಂಟ್ರಲ್ ಮಿನಿಸ್ಟರ್ ಹೆಸರುಗಳು ಹೇಳ್ಬಿಡ್ರಿ, ಇಲ್ಲಿದ್ದವರು ನಾವು ನೋಡ್ತೀವಿ. ಯಾರಾದ್ರೂ ಕೆಲಸ ಮಾಡ್ತಾ ಇದಾರ? ಡಿಕ್ಟೇಟರ್ಶಿಪ್ ಎಲ್ಲ ಪಿ ಎಮ್ ಒ ಆಫೀಸ್. ಇವತ್ತು ಈ ಈ ಈ ರಾಜ್ಯ ಆಗಲಿ, ಇನ್ನೊಂದು ರಾಜ್ಯ ಆಗಲಿ, ಎಲ್ಲನೇ ಆಗಲಿ, ಯಾರಾಗಲಿ ನಾನು ಈ ಕ್ಷೇತ್ರಕ್ಕೆ ಕೆಲಸ ಮಾಡ್ತೀನಿ, ನನ್ನ ಗೆಲ್ಸಿ ಅಂತ ಹೇಳಲ್ಲ. ಮೋದಿನ ಪ್ರಧಾನಿ ಮಾಡಬೇಕು, ನನ್ನ ಗೆಲ್ಸಿ ಅಂತಾರೆ. ಅಂದ್ರೆ ಅವ್ರೇನು ಇಲ್ಲಿ ಮಾಡಕ್ ಕೆಲಸ ಇಲ್ಲ ಅವ್ರಿಗೆ, ಜವಾಬ್ದಾರಿ ಇಲ್ಲ ಅವ್ರಿಗೆ. ಮೋದಿನ ಮಾಡಬೇಕು, ನನ್ನ ಗೆಲ್ಸಿರಿ ಅಂತ. ನೀನೇನ್ ಮಾಡ್ತೀಯ? ಕ್ಯಾಂಡಿಡೇಟ್ಗಳನ್ನ ಹೆಂಗ್ ಬೇಕಂಗ ತಂದು ಹಾಕಿ ಕುಂದಿರ್ಸ್ಕೊಂಡು ಮೋದಿ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕಂತಾರೆ. ಮೋದಿ ಅವನು ಅಲ್ಲಿ ಮಾಡ್ತಾ ಇದ್ದಾನೆ, ಗುಜರಾತ್ ಬಿಟ್ಟು ಅವ್ರಲ್ಲಿ ಹೋಗಿ ಇನ್ನೊಂದು ಕ್ಷೇತ್ರದಲ್ಲಿ ನಿಂತಾ ಇದ್ದಾರೆ. ನಿಮ್ಮ ನಿಮ್ಮ ಏರಿಯಾದಲ್ಲಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಾವ ರೀತಿಯಾದ ಕ್ಯಾಂಡಿಡೇಟ್ ಬೇಕು, ಯಾವ ರೀತಿಯಾದ ಪ್ರಜಾಪ್ರಭುತ್ವ ನಡ್ಸ್ಕೊಂಡು ಹೋಗ್ಬೇಕನ್ನೋದು ಏನಿದೆ ಅಂಥವ್ರಿಗೆ ನೀವು ಸಹಾಯ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿದರೆ ದೇಶ ಪ್ರಭ ಪ್ರಜಾಪ್ರಭುತ್ವ ಉಳಿತದಂತ ಹೇಳಿ.
ಇಂಡಿಯಾ ಒಕ್ಕೂಟದಿಂದ ಇವತ್ತಿಲ್ಲಿ ಇಡೀ ಭಾರತ ದೇಶಾದ್ಯಂತ ಕೂಡ ಇವತ್ತಿಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಇಷ್ಟೇ, ಒಂದು ದೇಶ ಮುಂದುವರಿಬೇಕಾದ್ರೆ ಎಜುಕೇಷನ್ ಆ್ಯಂಡ್ ಹೆಲ್ತ್ ಇದು ಇಂಪಾರ್ಟೆಂಟ್. ಆ ಕೆಲಸ ನಮ್ಮ ಕೇಜ್ರಿವಾಲ್ ಸರ್ ಮಾಡಿದ್ದಾರೆ. ಅಂಥವ್ರನ್ನ ದುರುದ್ದೇಶವಾಗಿ ಯಾವುದೇ ಒಂದು ಗಟ್ಟಿಯಾದ ಪುರಾವೆಗಳು ಇಲ್ದಂಗೆ ಇ ಡಿ ಅವರು ಬಂಧನ ಮಾಡಿದ್ದಾರೆ. ಇವತ್ತಿಗೆ ಹತ್ತು ದಿನ ಆಯಿತು. ಇದರ ಉದ್ದೇಶ ನಮ್ಮನ್ನು ಆಳ್ತಕ್ಕಂಥ ನಮ್ಮ ಭಾರತ ದೇಶದ ಪ್ರಧಾನಿಯವರು, ವಿರೋಧ ಪಕ್ಷದ ನಾಯಕರು ಯಾರೂ ಕೂಡ ಬೆಳಿಬಾರ್ದು ಅನ್ನೋ ಒಂದು ಮನೋಭಾವನೆಯಿಂದ ಯಾರು ಅವ್ರ ವಿರುದ್ಧ ಧ್ವನಿ ಎತ್ತುತ್ತಾರೋ ಅವ್ರನ್ನೆಲ್ಲರೂ ಕೂಡ I T, E D ಈ ಥರ ಸಂಸ್ಥೆಗಳಿಂದ ಒಳ ಹಾಕಂತ ಕೆಲಸ ಮಾಡ್ತಾ ಇದ್ದಾರೆ. ಏನ್ರಿ ಅವ್ರ ದೇಶ ಒಂದು ಶಾಲೆಗಳು ಅಭಿವೃದ್ಧಿ ಮಾಡಿದ್ದು ತಪ್ಪಾ? ಸರ್ಕಾರಿ ಆಸ್ಪತ್ರೆಗಳು ಅಭಿವೃದ್ಧಿ ಮಾಡಿದ್ದು ತಪ್ಪಾ? ಯಾವುದು ಒಂದು ಗಟ್ಟಿಯಾದ ಒಂದು ಇದು ಇಲ್ಲ ಕೂಡ ನೀವು ಅರೆಸ್ಟ್ ಮಾಡ್ತೀರಂದ್ರೆ ಎಷ್ಟರ ಮಟ್ಟಿಗೆ ಇಳಿದಿದೆ. ನಾವು ಇವತ್ತೆಲ್ಲರೂ ಕೂಡ ಇಂಡಿಯಾ ಒಕ್ಕೂಟ ಒತ್ತಾಯ ಮಾಡೋದಿಷ್ಟೇ, ಯಾವ ಒಂದು ದೇಶದ ಪ್ರಧಾನಿ ಅಂತಂದೇಳಿ ನಾವು ಗೌರವ ಇಟ್ಕೊಂಡಿದ್ವೋ ಅವರೇ ತಪ್ಪು ದಾರಿಗಿಳಿದಿದ್ದಾರೆ. ಸ್ವಾಮಿ ರಾಷ್ಟ್ರಪತಿಗಳೇ, ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂತಿದೀವಿ. ಇವತ್ತು ರಾಷ್ಟ್ರಪತಿಗಳು ಮಧ್ಯಸ್ಥಿಕೆ ವಹಿಸದೇ ಇದ್ರೆ ಪ್ರಜಾತಂತ್ರ ವ್ಯವಸ್ಥೆ ಇಲ್ಲಿಗೆ ಮಣ್ಣು ಪಾಲಾಗೋಗಿದೆ, ಇನ್ನು ಮಣ್ಣು ಪಾಲಾಗಿ ಮಾಡ್ತಾರೆ. ಹಾಗಾಗಿ ಇದನ್ನ ಶೀಘ್ರವಾಗಿ, ಇದು ಗಂಭೀರವಾದಂಥ ವಿಷಯ ಇದೆ, ರಾಷ್ಟ್ರಪತಿಗಳು ಮಧ್ಯಸ್ಥಿಕೆ ವಹಿಸಬೇಕು. ನಮ್ಮ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ದೆಹಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಇಮ್ಮಿಡಿಯೇಟ್ ಬಿಡುಗಡೆ ಮಾಡಬೇಕು. ಮತ್ತು ಎಲ್ಲಾ ವಿರೋಧ ಪಕ್ಷದ ನಾಯಕರ ಮೇಲೆ ಏನು ಸುಳ್ಳು ಸುಳ್ಳು ಕೇಸುಗಳಾಗಿದ್ದಾವೆ ಅವನ್ನೆಲ್ಲ ತೆಗೆದು ಒಂದು ಒಳ್ಳೆ ಪ್ರಜಾತಂತ್ರ ವ್ಯವಸ್ಥೆ ಅಂತೇಳಿ ಇಡೀ ಪ್ರಪಂಚ ಏನು ನಮ್ಮ ಭಾರತ ಕಡೆ ನೋಡ್ತಾ ಇದೆ, ಅದು ಶಾಶ್ವತವಾಗಿ ಉಳಿಯಂಗೆ ಮಾಡ್ಬೇಕಂದ್ರೆ ಇವತ್ತು ಪ್ರ ಇವತ್ತು ರಾಷ್ಟ್ರಪತಿಗಳು ಮಧ್ಯಸ್ಥಿಕೆ ವಹಿಸೋದು ಅತಿ ಜರೂರಾಗಿದೆ. ದಯಮಾಡಿ ನಮ್ಮೆಲ್ಲರೂ ಕೂಗು ಕೂಡ ಅದೇ ಆಗಿದೆ. ರಾಷ್ಟ್ರಪತಿಗಳು ಈ ವಿಷಯದಲ್ಲಿ ಒಂದು ಮಧ್ಯಸ್ಥಿಕೆ ವಹಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಸ್ಬೇಕಂತೇಳಿ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೀವಿ. ಜೆ ವಿ ಮಂಜುನಾಥ್, ಜಿಲ್ಲಾಧ್ಯಕ್ಷರು, ಆಮ್ ಆದ್ಮಿ ಪಕ್ಷ.
ದೆಹಲಿ ಉಪಮುಖ್ಯಮಂತ್ರಿಗಳಾದ ನಾ ಸಿಸೋದಿಯಾ ಅವ್ರನ್ನ ಅಕ್ರಮವಾಗಿ ಅರೆಸ್ಟ್ ಮಾಡಿದ್ರು. ಯಾವುದೇ ರೀತಿ ಒಂದು ಅದರಲ್ಲಿ ಅವ್ರಿಗೆ ಒಂದು ವಿಟ್ನೆಸ್ ಇದ್ದಿಲ್ಲ, ಪ್ರೂಫ್ಸ್ ಇದ್ದಿಲ್ಲ. ಸುಮ್ಮನೆ ಇವ್ರನ್ನ ಯಾರ್ಯಾರು ಪ್ರಾಂತೀಯ ಪಕ್ಷಗಳು ಅದೇ ರೀತಿ ನಮ್ಮ ವಿರೋಧ ಪಕ್ಷಗಳು ಸ್ಟ್ರಾಂಗ್ ಆಗ್ತಾ ಇರ್ತವೋ ಆ ರಾಜ್ಯಗಳಲ್ಲಿ ಹೋಗ್ಬಿಟ್ಟು ಹಿಂಬಾಗಿಲಿಂದ ಶಾಸಕರನ್ನು ತಗೊಂತಾರೆ. ಶಾಸಕರು ಬರಲಿಲ್ಲ ಅಂದ್ರೆ ಆ ಉಪಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾಗ್ಲಿ ಮಗ ಮುಖ್ಯಮಂತ್ರಿ ಆದಂತಹ ನಮ್ಮ ಕೇಜ್ರಿವಾಲ್ ಆಗಲಿ ಯಾವುದೇ ಒಂದು ವಿಟ್ನೆಸ್ ಇಲ್ದಂಗೆ ಇವತ್ತಿನ ದಿನ ಅರೆಸ್ಟ್ ಮಾಡಿದ್ದಾರೆ. ಇವ್ರ ಧ್ಯೇಯ ಒಂದೇನೆ, ಇವರು ಯಾವುದೇ ರೀತಿಯಲ್ಲಿ ಅಕ್ರಮವಾಗಿ ಆಗಲಿ ಸಕ್ರಮವಾಗಲಿ ಅಧಿಕಾರಕ್ಕೆ ಬರಬೇಕು. ಅಧಿಕಾರದಲ್ಲಿ ಇಲ್ಲ ಅಂದ್ರೆ ಅವ್ರಿಗೆ ನಿದ್ದೆ ಬರಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವ್ರ ಮೇಲೆ ಸುಮಾರು ಎರಡು ವರ್ಷಗಳಿಂದ ಇವರು ಅಕ್ರಮ ಕೇಸುಗಳನ್ನ ಹಾಕಿ I T E D E D I T E D ಮತ್ತು ಅದೇ ರೀತಿ ಸಿ ಬಿ ಐಗಳನ್ನ ದುರ್ಬಳಕೆ ಮಾಡಿ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷವನ್ನ ನಾಶ ಮಾಡಕ್ಕೆ ನೋಡಿದ್ರು. ಆದರೂ ಪ್ರಜೆಗಳು ತುಂಬಾ ಬುದ್ಧಿವಂತರು. ಕರ್ನಾಟಕ ರಾಜ್ಯ ಪ್ರಜೆಗಳು ಏಕಾಏಕಿ ನೂರ ಮೂವತ್ತೈದು ಸೀಟ್ ಕೊಟ್ಟು ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷವನ್ನು ಗದ್ದೆಗೆ ಏರಿಸಿ ರಾಜ್ಯ ಆಳಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಇಂಡಿಯಾ ಒಕ್ಕೂಟದಲ್ಲಿ ಯಾವ ಪ್ರಾಂತ್ಯ ಪಾರ್ಟಿಗಳಾಗಲಿ ಎಲ್ಲ ಪಕ್ಷಗಳಾಗಲಿ ಇವತ್ತು ಏನು ಬಂದಿದ್ದಾವೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಾವು ಸುಮಾರು ಮುನ್ನೂರು ಸೀಟ್ಗಳಿಗಿಂತ ಹೆಚ್ಚು ಹೆಚ್ಚು ಬಂದು ನಾವು ಇಂಡಿಯಾ ದೇಶವನ್ನು ಆಳಿ ಒಳ್ಳೆ ಸುಪರಿಪಾಲನೆ ಕೊಡ್ತೀವಿ ಅಂತ ಹೇಳಿ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ದಿನ ನಮ್ಮ ಅದ್ವಾನಿ ಅವರಿಗೆ ಭಾರತ ರತ್ನ ಘೋಷಿಸಿದ್ರು. ಅಲ್ರಿ, ಎಷ್ಟೋ ಜನ ಇದ್ದಾರೆ ನಿಮ್ಮ ಬಿಜೆಪಿ ಪಕ್ಷದಲ್ಲಿ ನಾಯಕರಿದ್ದಾರಾ, ನಿಮ್ಮ ಬಿ ಬಿಜೆಪಿ ಪಕ್ಷದಲ್ಲೇ ದೇಶಕ್ಕೆ ಸೇವೆ ಮಾಡೋರು ಇದ್ದಾರಾ? ಯಾರಿದ್ದಾರೆ ನಿಮ್ಮ ಬಿ ಬಿಜೆಪಿ ಪಕ್ಷದಲ್ಲಾಗ್ಲಿ ಆರ್ ಎಸ್ ಎಸ್ ಆರ್ ಆಗಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಪ್ರಾಣ ಬಿಟ್ಟವರು? ಒಬ್ಬರು ಇಲ್ಲ, ಒಬ್ರು ಎಲ್ಲ ನೀವು ಬ್ರಿಟಿಷರ ಬೂಟು ನೆಕ್ಕದವರು. ನಿಮ್ಮಂಥ ಪಕ್ಷಗ ಇವತ್ತಿನ ದಿನ ಹೀನವಾಗಿ ಸೋಲುತ್ತೆ. ಮುಂಬರುವ ಎಲೆಕ್ಷನ್ ಅಲ್ಲಿ ನಿಮಗೆ ಹೀನಾಯ ಸೋಲು ನಮ್ಮ ದೇಶದ ಪ್ರಜೆಗಳು ಖಚಿತ ಖಂಡಿತವಾಗಿ ನಿರ್ಧಾರ ಮಾಡಿ ಇವತ್ತಿನ ದಿನ ಕೊಡೋಕಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ, ಆಮ್ ಆದ್ಮಿ ಪಕ್ಷ ಆಗಲಿ, ಅದೇ ರೀತಿ ನಮ್ಮ C P I C P M ಎಲ್ಲ ಸೇರಿ ಇವತ್ತಿನ ದಿನ ನಾವು ಇಂಡಿಯಾ ಒಕ್ಕೂಟದಿಂದ ಇವತ್ತಿನ ದಿನ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯಲ್ಲಿ ಭಾಗಿಯಾರಿಗೂ ಎಲ್ಲರಿಗೂ ನಾವು ಶುಭಾಶಯ ಹೇಳುತ್ತಾ ಮುಂಬರುವ ದಿನಗಳಲ್ಲಿ ಈ ಎಲೆಕ್ಷನ್ ಕೂಡ ನಾವು ಹೆದರಿ ನಾವೆಲ್ಲ ಹೋರಾಡಿ ನಮ್ಮ ಪಕ್ಷಗಳನ್ನೆಲ್ಲ ಗೆಲ್ಸೋಣ ಅಂತ ಹೇಳಿ ನಿಮ್ಮ ಮೂಲಕ ನಾನು ಹೇಳ್ತಾ ಇದ್ದೇನೆ.